ಸುವರ್ಣ ಕರ್ನಾಟಕದ ಬೆಳಗಾವ ಜಿಲ್ಲೆಯ ರಾಯಭಾಗ ತಾಲೂಕಿನ ಪಾವನ ಕ್ಷೇತ್ರವಾಗಿರತಕ್ಕಂಥ ರಾಯಭಾಗ ಗ್ರಾಮದಲ್ಲಿ,
ಜಿಲ್ಲೆಯ ಪಟ್ಟಣದಲ್ಲಿ,
ರಾಯಭಾಗ ಗ್ರಾಮದಲ್ಲಿ ಇವತ್ತಿನ ದಿವಸ
ಹೌದು.
ಬೀರದೇವರ ಜಾತ್ರೆ ನಿಮಿತ್ತವಾಗಿ
ನಿಮಿತ್ತವಾಗಿ
ಇಲ್ಲಿಯ ಒಂದು ಜಾಗವನ್ನು ಇಟ್ಟುಕೊಂಡು ಎಲ್ಲ ಜನರಿಗೆ ಗೊತ್ತಿದ್ದ ಮಾತದ.
ಅದ.
ಮೊದಲಿಗೆ ಜಗದ್ಗುರು ರೇವಣ ಸಿದ್ಧನ ಪಾದಪದ್ಮಗಳಿಗೆ ನಮಸ್ಕರಿಸಿ, ರೇವಣ ಸಿದ್ಧನ ಪರಮಶಿಷ್ಯನಾಗಿರ್ತಕ್ಕಂಥ ವೀರದೇವರಿಗೆ ಹಣಿಮಣಿದು, ವೀರದೇವರ ಕರಸಂಜಾತರಾಗಿರ್ತಕ್ಕಂಥ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ವಾಸವಾಗಿರತಕ್ಕಂಥ ಮಹಿಮಾವಂತ ಮಾಳಿಂಗರಾಯರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ,
ಹಣಿಮಣಿದು, ಗ್ರಾಮದಲ್ಲಿ ಸಲ್ಲಿಸಿ,
ಅದರಂತೆ ಈ ಗ್ರಾಮದ ಜಾಗೃತ ದೇವರಾಗಿರತಕ್ಕಂಥ ವೀರದೇವರಿಗೆ ನನ್ನ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಸಭಾ ಪಂಡಿತರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಸುತ್ತಲಿನ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಧರ್ಮದ ಎಲ್ಲ ಕಲಾಭಿಮಾನಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದನಿಸಿ,
ಯಾರು? ಸಲ್ಲಿಸಿ, ವಂದನೆಗಳನ್ನು ಸಮರ್ಪಿಸಿ,
ನಮ್ಮ ಜೋಡಿ ಹಾಡತಕ್ಕಂಥ ಇವತ್ತಿನ
ಕಾರ್ಯಕ್ರಮದಲ್ಲಿ
ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಹ ಕಲಾವಿದರಿಗೂ ನನ್ನ ಅನಂತ ಧನ್ಯವಾದಗಳನ್ನು ಸಮರ್ಪಿಸಿ,
ಸಮರ್ಪಿಸಿ.
ಊಟ ಅಂತೂ ಎಲ್ಲರದು ಆಗೇ ನಿಮ್ಮದು. ಮತ್ತೆ ನೀವು ಗದ್ದಲ ಮಾಡೋದು, ಸುಮ್ಮ ಕೂಡುವುದು ಅದು ನಿಮ್ಮ ಅರ್ಜಿ ಅಲ್ಲ, ನಮ್ಮ ಅರ್ಜಿ ಅಲ್ಲ.
ಹೌದು, ಬಹಳ
ಶಾಂತತೆಯನ್ನು ಕಾಪಾಡಬೇಕಾಗಿದ್ದು ಮನುಷ್ಯ ಧರ್ಮ.
ಧರ್ಮ.
ಮತ್ತೆ ನಾವು ಬಾಯಿ ಮಾಡ್ತೀವಿ ಅಂದ್ರೆ ಯಾರ್ದು ಹೋಗಿ ಬಾಯಿ ಮುಚ್ಚುವುದಿಲ್ಲ ಯಾರು.
ಅದಾಗುವುದಿಲ್ಲ.
ಮತ್ತೆ ಇಂಥ ಜಾಗೃತ ದೇವರ ಪೌಳಿ ಒಳಗೆ ಬಂದ ನೀವು ಬಾಯಿ ಮಾಡ್ತೀರಿ ಅಂದ್ರೆ ನಿಮಗೆ ರವರವ ನರಕ ಎಂದೂ ತಪ್ಪುವುದಿಲ್ಲ.
ಬಂದು ಹೌದು.
ಯಾಕಂದ್ರೆ
ಸಂಸಾರದ
ಸತ್ಯಸಂಗದಲ್ಲಿ ಬಂದು ಯಾರು ಗದ್ದಲ ಮಾಡುದು, ತಮ್ಮ ಸಂಸಾರ ವ್ಯಾಪವನ್ನು ಇಲ್ಲೇ ಮಾತಾಡುದು, ಮತ್ತು ಯಾರು ಏನಾರ ವಿಷಯ ತಂದು ಇಲ್ಲಿ ಮಾತಾಡ್ತಾರಲ್ಲ, ಅವರಿಗೆ ದೇವರು ಎಂದೂ ಕಲ್ಯಾಣ ಮಾಡುವುದಿಲ್ಲ.
ಮಾತಾಡೋದು,
ಇದನ್ನ ನಾ ಹೇಳುವುದಿಲ್ಲ, ಇದನ್ನ ಸಂತ ಶರಣ ಮಹಾತ್ಮ
ಹೇಳ್ತ. ಅದನ್ನು ಬಿಟ್ಟು
ಗಪ್ರಿ ಗಪ್ರಿ ಅಂದ್ರೆ ಎಲ್ಲಿ ಸಾಧ್ಯ? ಅದಕ್ಕೆ ಏನು ತಪ್ಪಿಲ್ಲ, ನೀವು ಬಾಯಿ ಮಾಡಂಗ್ ಮಾಡ್ರಿ, ನಾವು ಸೇವಾ ಮಾಡೋದು ಮಾಡುವುದದ.
ಹೌದು.
ಯಾಕಂದ್ರೆ ಸಿದ್ದೇಶ್ವರ ಮಹಾಸ್ವಾಮಿಗಳು 40 ವರ್ಷ ಈ ನಾಡಿನಲ್ಲಿ ಪ್ರವಚನ ಹೇಳ್ಯಾರ.
ಹೇಳ.
ಯಾರೂ ದಾರು ಕುಡಿಯೋರು ಕಡಿಮೆ ಆಗಿಲ್ಲ, ಊರಿಗೆ ಪಾಸ್ಯ ಮಂದಿ ಹೆಚ್ಚೇ ಆಗ್ಯಾರ.
ಹೌದೇನ್ರಿ?
ಮತ್ತು ನಾ ಹೇಳಿದ್ರೆ ನೀವು ಕೇಳ್ತೀರಿ?
ಅಂತ ಒಬ್ಬ ನಿಸ್ವಾರ್ಥ ಮಹಾಸ್ವಾಮಿಗಳು.
ಮಹಾಸ್ವಾಮಿಗಳು.
ಅಂಗಿಗಳ ಕಿಶೇನೆ ಇಲ್ಲ, ರೊಕ್ಕ ಕೈಯಾಗಿ ಹಿಡಿಯಂಗಿಲ್ಲ. ಅವರ ಮನಿ ಇಲ್ಲ, ಮಠ ಇಲ್ಲ, ನನ್ನ ಶರೀರ ಅಂದುದು ಅವ್ರಿಗೆ ಗೊತ್ತಿಲ್ಲ.
ಇಲ್ಲ.
ಇಂಥವ್ರ ಮಾತು ಕೇಳಿ ನೀವು ಅಂದ್ರೆ ನನ್ನ ಮಾತು ಕೇಳಲಿಕ್ಕೆ ಏನು ಕೆಲಸದ ನಿಮ್ದು?
ನೀವು ಬಾಯ್ ಮಾಡಿ.
ಇಲ್ಲಿಯೇ ನಮ್ಮವರವರೇ ಆಗಿರ್ತಕ್ಕಂಥ ಈ ದೇವರ ಭಕ್ತರಾಗಿರ್ತಕ್ಕಂಥ ಸಾಬು ಶಿವಪ್ಪ ಟಕ್ಕಳಿಕಿ.
ಯಾರು? ಸಾಬು ಶಿವಪ್ಪ ಹೌದು.
ಟಕ್ಕಳಿಕಿ. ಅವರು ಇವತ್ತು ಸೇವಾ ಮಾಡ್ಲಿಕ್ಕೆ ನಮ್ಮನ್ನು ಕರ್ಕೊಂಡು ಬಂದಾರ ನಿಮ್ಮ ದೇವರ ಪೌಳಿ ಒಳಗೆ.
ನೋಡು, ಅವ್ರದೆಂತ ಭಕ್ತಿ.
ಮತ್ತ ಅವ್ರು ಎಂತ ಮಾಡುವ ಭಕ್ತಿ. 21 ವರ್ಷ ಅಚ್ಚಿ ಕಡೆ ಬಂದಿದ್ದೀವಿ ನಾವು. ಅದೇ ಶಿವಪ್ಪ ಟಕ್ಕಳಿಕೆ ಅವರು, ಅದೇ ಸಾಬು ಶಿವಪ್ಪ ಟಕ್ಕಳಿಕೆ ಅವರು, ವೀರಪ್ಪ ಯಲ್ಲಪ್ಪ ಟಕ್ಕಳಿಕೆ ಭಕ್ತರಲ್ಲಿ ಕರ್ಕೊಂಡ್ ಬಂದು ನಮ್ಮನ್ನ ಸೇವಾ ಮಾಡಿಸ್ಯಾರ.
21 ವರ್ಷ ಆಯ್ತು.
ಆಗಿ ಹೋಗ್ಯದ. ಮತ್ತಿನಾತನ ನೀವು ಹಿಂಗೆ ಇದ್ದೀರಿ ಅಂದ್ರೆ ನಿಮ್ಗೆ ಯಾರೂ ತಿದ್ದಲಿಕ್ಕೆ ಸಾಧ್ಯ ಇಲ್ಲ.
ಶಾಂತತೆಯನ್ನು ಕಾಪಾಡು.
ಮನುಷ್ಯರಿಗೆ ನಮಗೆ ಏನು, ದನಗಳಿಗೆ ನಮಗೆ ಏನು ಫರಕದ?
ಬಾಯ್ ಮಾಡಿದ್ರು.
ಅಂತ ಜಾಗೃತ ಪೌಳಿ ಒಳಗೆ ನೀವು ಬಂದ ನಿಮ್ಮ ಸಂಸಾರ ವ್ಯಾಪವನ್ನು ಮಾತಾಡಿ ಕೂಗು ಹೊಡಿತೀರಂದ್ರೆ ನಾವೇನು ಹೇಳಲಿಕ್ಕೆ ಬರುವುದಿಲ್ಲ. ಅದಕ್ಕೆ ಬೀರದೇವರ ಹೆಂಗ ಅವತಾರವನ್ನು ತಾಳಿದ, ಎಂತಂತ ದೈತರ ಹೊಡೆದ ಅನಂಥದ್ದೊಂದು ಖ್ಯಾಲಿ ನಾಲ್ಕು ನುಡಿ ಹಾಡಿ ಮತ್ತು ಸಹಕಲಾವಿದ್ರಿ ಪಾಳೆ ಹೋಗುವುದದ.
ತಾಳಿದ, ಹೊಡೆದ ನೀವು
ಏನೇ ಉಬ್ಬು ಹಾಕೋದಾದ್ರೆ, ಸ್ಟಾರ್ ಚೀಟಿ ಹಾಕೋದಾದ್ರೆ, ಅವ್ರು ಹಾಕದ್ರ ಅವ್ರಿಗೆ ಹಾಕಿದ್ರೆ ನಮಗ್ ಮಾತ್ರ ಸನಿಕ್ ಬೇಡ.
ನಿಮಗೆ ದಯಮಾಡಿ ನಾವು ಅದ್ರವ್ರಲ್ಲ.
ದಯಮಾಡಿ ಹೇಳುವುದು. ಯಾಕಂದ್ರೆ ಹಾಕೊಳ್ಳೋರು ಅಲ್ಲ, ನಾವು ಜಿಗಿದಾಡೋರು ಅಲ್ಲ. ನೀವೇನೇ ಹಾಕ್ತಿದ್ರು ಹೌಸ್ ಮಾಡ್ತಿದ್ರು ಅವ್ರಿಗೆ ಹಾಕ.
ಹೌದು.
ನಾವು ಬ್ಯಾಡ ನಿಮಗೆ ಅನ್ನೋದಿಲ್ಲ. ಅವ್ರು ಹಾಕಂದ್ರ ಅವ್ರು ಹಾಕೊಳ್ಳೋದ್ರೆ ನಾ ಏನು ಹೇಳುವುದಿಲ್ಲ.
ನೀವೆಲ್ಲರೂ ಸಮಾಧಾನ ರೀತಿಯಿಂದ ಕೂತ್ರಿ ಅಂದ್ರೆ ಮುಂದಿನ ಸತಿ ವಿಷಯ ಮಾತಾಡು.
ಎಷ್ಟು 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 ಸರಿ ಹೇಳುದವನ್ನ ಸಮಾಧಾನ ರೀತಿ ಕೂಡ್ತಿರೋದು ಎಷ್ಟು ಸರಿ ಹೇಳುದವನ್ನ.
ವಿಷಯ ಮಾತಾಡು. ಇಲ್ಲಂದ್ರೆ ಏನು ಮಾತಾಡುದು.
ಅದಕ್ಕಾಗಿ ಈಗ ಸಮಾಧಾನ ಕೂಡ್ರಿ ಅಂತ ಹೇಳೇ ಬಿಟ್ಟದ. ಮತ್ತ ವಿಷಯ ಏನ್ರ ಚರ್ಚಾ ನಡೀಲಿ ಅಂದ್ರೆ ಇದೇ ಸಂಜೆಯಾಗ ವಿಷಯ ಚರ್ಚಾ ಇಟ್ಟೇ ಬಿಡುದ.
ಹೌದು. ನೀವ್ ಯಾರ ಸುಮ್ಮಿದ್ರ
ನೀವೆಲ್ಲರೂ ಶಾಂತ ಇರ್ಬೇಕಲ್ಲ. ನಾವು ಒದರಿ ಹೇಳಿ ಏನ್ ಮಾಡುದು? ನೀವು ಇಲ್ಲಿ ಕೂತ್ ಅಡಿಕೆ ಹೊಡಿಯುದು, ಬಾಯಿ ಮಾಡುದು, ಹಿರಿಯರ ಪಟಕ ಸುತ್ಕೊಂಡು ಮಾಡ್ತೀನಿ ಅಂದ್ರೆ ಮತ್ತೆ ಉಳ್ಕಿದವ್ರಿಗೆ ಏನದ? ಮಾಸ್ತರ್ ತಿರ್ಗ್ಯಾಡಿ ಹುಚ್ಚಿ ಹೋಯ್ದ್ರೆ ಹುಡುಗರು ಜಿಗಿದಾಡಿ ಹುಚ್ಚಿ ಹೋಯ್ತಾವು.
ಹೌದಿಲ್ರಿ?
ಹ? ಮತ್ತೆ ಏನ್ ಹೇಳ ಏನ್ ಮಾಡುದು ನಿಮ್ ಮುಂದೆ? ನೀವು ಮೊದಲು ಸಮಾಧಾನ ರೀತಿಯಿಂದ ನಿಮ್ಮ ವಯಸ್ಸೇನು, ನೀವು ಹೆಂಗಿರ್ಬೇಕು, ಹೆಂಗ ಕೂಡಬೇಕು.
ಹಾ.
ಸಿದ್ದೇಶ್ವರ ಮಹಾಸ್ವಾಮಿಗಳು ಹೇಳ್ತಿದ್ರು, ಮಕ್ಕಳಿಗೆ ವಿದ್ಯಾ ಕಲಿಸ್ಬ್ಯಾಡ್ರಿ, ಸಂಸ್ಕಾರ ಕಲಿಸ್ರಿ ಅಂತಿದ್ರು ಅವ್ರು.
ಸಂಸ್ಕಾರ ಅಂದ್ರೆ
ಸಂಸ್ಕಾರ ಈ ಶಬ್ದದರ್ಥ ಬಹಳ ಮಂದಿಗೆ ಗೊತ್ತಿಲ್ಲ.
ಏನ್ರಿ ಅದು?
ತಾಯಿ ಯಾರು, ತಂದೆ ಯಾರು, ಅಣ್ಣ ಯಾರು, ಅಜ್ಜ ಯಾರು, ಅಜ್ಜಿ ಯಾರು, ಅವರಿಗೆ ಏನು ನಮಸ್ಕಾರ ಮಾಡಬೇಕು, ಅವ್ರಿಗೆ ಏನು ಗೌರವ ಕೊಡಬೇಕು, ಅನಂತದ್ದು ಕಲಿಸುವುದೇ ಸಂಸ್ಕಾರ.
ಎಲ್ಲಿ ಹೋದ್ರೆ ಹೆಂಗಿರ್ಬೇಕು,
ಎಲ್ಲಿ ಹೋದ್ರೆ ನಮ್ಮ ಸಮಯ ಜ್ಞಾನ ಇರಬೇಕು ಮನುಷ್ಯನಿಗೆ.
ಆ ಸಮಯ ಜ್ಞಾನ ನಮಗಿತ್ತು ಅಂದ್ರೆ ನಾವು ಮನುಷ್ಯರು ಅಂತ ತಿಳ್ಕೋತೀವಿ.
ಹೌದು.
ಮತ್ತೆ ನಿಮ್ಗೆ ಆ ಸಮಯ ಜ್ಞಾನ ಇಲ್ಲ, ಎಷ್ಟು ಬೇಕಾದ ತಂಬಾಕು ಬಾಯಿಗೆ ಹಾಕೊಳ್ಳೋದು, ಇಲ್ಲಿ ಉಗುಳು ಉಗುಳು ಬೇಡಪ್ಪ ಅಂದ್ರೆ ಅಲ್ಲೇ ಪಿಚ್ಚತ್ತು ಉಗುಳಿ ಹೊಲಸು ಮಾಡಿ, ಗುಡಿಯೆಲ್ಲ ಹೊಲಸು ಮಾಡಿ ಮನೆಗೆ ಹೋಗುದು. ಏನಿದ್ರಿಂದ ಅರ್ಥನೇ ಇರ್ತದೆ.
ಹಂಗಾಗಬಾರ್ದು.
ಹಂಗ ಆಗಬಾರ್ದು ಅಂತ ಹೇಳುದದ. ನಮ್ಮ ಮಾತಂತೂ ನೀವು ಕೇಳುವುದಿಲ್ಲ. ಸಿದ್ದೇಶ್ವರ ಸ್ವಾಮಿಗಳ ಮಾತನ್ನು ಕೇಳಿ ನನ್ನ ಮಾತು ಕೇಳ್ತೀನಿ. ಅದಕ್ಕಾಗಿ ಈಗ ಒಂದು ಖ್ಯಾಲಿಯನ್ನ ಹಾಡಿ ಮತ್ತೆ ಸಹಕಲಾವಿದ್ರಿ ಪಾಳೆ ಹೋಗುದದ.
ವಿಷಯ.
ವಿಷಯ ಏನ್ ಇಡಂತೀರಿ? ಒಬ್ರು ಯಾರು ಹಿರಿಯರು ಬಂದು ಹೇಳಿದ್ರೆ ಇಡ್ಲಿಕ್ಕೆ ಬರ್ತದ.
ಹೌದು.
ಮತ್ತೆ ಇಲ್ಲ ಅಂದ್ರೆ ನೀವೇ ಇಡ್ರಿ, ನಾವು ಇಡ್ಲಿಕ್ಕೆ ಬರ್ತದ.
ಯಾರಾದ್ರೂ
ಸಹ ಕಲಾವಿದರು ಮೊದಲು ಹಾಡಿದವರೇ ಎದ್ದು ಇಂಥದ್ದು ಇಡುದಂತ ಅವ್ರು ಹೇಳಿದ್ರೆ ನಾವೇ ಇಡ್ಬೇಕಂತ ಏನ್ ನಮ್ದು ಬರೆದು ಕೊಟ್ಟಿಲ್ಲ.
ಯಾರಾದ್ರೂ ಹೇಳ್ರಿ.
ಯಾರು ಹೇಳ್ತಿದ್ರೆ ಹೇಳ್ರಿ. ಇದಕ್ಕೆ ಸಹಕಲಾವಿದರೊಳಗೆ ಹಿರಿಯರಿದೆ, ಈಗ ಬಹಳೋತನ ಹಾಡ್ಯಾರ. ಅವ್ರು ಹೇಳ್ತಿದ್ರೆ ಅವ್ರು ಹೇಳಿ.
ಇಡ್ರಿ, ಇಡ್ರಿ, ಇಟ್ರಿ, ಕೇಳ್ರಿ.
ಇಲ್ಲ, ಕೇಳು. ನೋಡ್ರಿ, ಜಗತ್ತಿನೊಳಗೆ ಹೆಂಗದ ಅಂದ್ರೆ, ಇವತ್ತೆಲ್ಲರೂ ಕೂಡಿ ಇಲ್ಲಿ ಅನ್ನದಾನವನ್ನು ತಮ್ಮ ಮನೆಯಿಂದ ಕಟ್ಟಿಕೊಂಡು ಬಂದು ಪ್ರಸಾದ ಸ್ವೀಕಾರ ಮಾಡಿ ಮಾಡಿಸಿರಿ.
ಪ್ರಸಾದವನ್ನು ಮಾಡಿಸಿರಿ.
ಅನ್ನದಾನ ಶ್ರೇಷ್ಠದನೋ ಅಥವಾ ವಿದ್ಯಾದಾನ ಶ್ರೇಷ್ಠದನೋ?
ನೋಡ್ರಿ.
ಇದನ್ನ ಇಡ್ಬೇಕಂತ ಮಾಡೀವಿ ನಾವು. ನಿಮಗೆಲ್ಲಾರ್ಗಿ ಬರೋಬ್ಬರಿ ಅನಿಸಿದ್ರ, ದೇವರ ಕೈ ಕೊಟ್ಟಿದ್ರ, ಎಲ್ಲಾರು ಚಪ್ಪಾಳೆ ಹೊಡಿರಿ.
ಕೊಟ್ಟಿದ್ರ ಹೊಡಿಬೇಕು.
ಕೈನೇ ಕೊಟ್ಟಿಲ್ಲ, ಎಲ್ಲಿ ಹೊಡೆಯವ್ರು?
ಏ, ಹೊಡೋದು.
ಹೇಳುದಿಷ್ಟೇ ಅದ ತಾತ್ಪರ್ಯ. ಜಗತ್ತಿನೊಳಗ ಅನ್ನದಾನವನ್ನ ಮಾಡುವುದನ್ನು, ವಿದ್ಯಾದಾನ ಮಾಡುವುದನ್ನು, ಯಾವ ಭಾಗವನ್ನು ಹಿಡ್ಕೊಂಡು ಬಿಡ್ತಾರಲ್ಲ ಸಹಕಲಾವಿದರು, ಬಿಟ್ಟು ಪಾಲನ ಪಕ್ಷಕ್ಕದ.
ಅವರು ಯಾವ ಭಾಗ ಒಂದು ಖ್ಯಾಲಿಯನ್ನು ಹಾಡಿ.
ಹಾಡಿ ಸಹಕಲಾವಿದ್ರಿ ಪಾಳೆ ಹೋಗುದದ. ಕೂತವ್ರು ಮಾತ್ರ ಬಾಯಿ ಮಾಡಬೇಡ, ಮಲ್ಕೊಂಡವ್ರು ಸುಮ್ಮ ಮಕ್ಕೋರು ಮಂದಿ ಯಾರೇ ಕೇಳಕತ್ ನೀವು.
ಹಾ.
ವೀರೇಶ್ವರ.